ಹಲೋ ಅಣ್ಣ.
ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಅಣ್ಣ, ಟಾಟಾ ಮ್ಯಾಕ್ಸಿಗೆ ಅಣ್ಣ.
Model sir?
ಅಣ್ಣ, 2009 ಇದೆ ಅಣ್ಣ.
ಸರ್, ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಅಣ್ಣ, ಓನರ್ ಚೆಕ್ ಮಾಡಿಲ್ಲ ಅಣ್ಣ. ಅದೇ RC.
ಸರ್, ಎಷ್ಟು ಚೆನ್ನಾಗಿದೆ ಗಾಡಿ?
ಅಣ್ಣ, ಗಾಡಿ 2 ಲಕ್ಷ ಓಡಿದೆ ಅಣ್ಣ.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಅಣ್ಣ, ಮುಂದೆರಡು 50% ಇದೆ, ಹಿಂದೆರಡು ಹಿಂದೆ ನಾಲ್ಕು ರೀಬೆಲ್ಟ್ ಇದೆ ಅಣ್ಣ.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಚೆನ್ನಾಗಿದೆ ಅಣ್ಣ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಹಾಂ, ಸರಿ ಸರಿ ಇದೆ ಅಣ್ಣ. FC due ಇದೆ.
ಅದೇನು ಹಾಕ್ಸ್ಕೊಡ್ತಾರೆ, ಹಂಗೆ ಕೊಡ್ತೀವಿ ಸರ್?
ಹಾಂ, ನಾ ಹಾಕ್ಸ್ಕೊಡ್ತೇನೆ ಅಣ್ಣ.
ಲೋನ್ ಏನೈತೆ ಗಾಡಿ ಮೇಲೆ?
ಇಲ್ಲ ಇಲ್ಲ ಅಣ್ಣ, ಲೋನ್ ಇಲ್ವಣ್ಣ.
ಸರ್, ಎಲ್ಲಿ ಗಾಡಿ Location?
ಗಾಡಿ Bailhongal ಅಣ್ಣ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಅಣ್ಣ, ಬೆಳಗಾವಿ ಜಿಲ್ಲಾ Bailhongal, KA 24 ಬರ್ತಲ್ಲ ಅದು.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
ಅಣ್ಣ, ಓನರ್ನ.
ಸರ್, ಅದು ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ಹೆಸರು ಗಾಡಿ?
ಅಣ್ಣ, ತೊಗೊಂಡವ್ರು ಮಾಡಿಸ್ಕೊಡೋದಣ್ಣ, CC ಕಿತ್ತು ಕೊಡ್ತೀನಿ.
ಹಾಂ.
ಅವ್ರ ಹೆಸರಲ್ಲೇ ಅವ್ರು ಮಾಡ್ಕೊಳ್ಳೋದಣ್ಣ.
ಏನು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, 7 ಲಕ್ಷ ಹೇಳ್ತಾ ಇದ್ದೀನಿ ಅಣ್ಣ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಅಣ್ಣ, ಒಂದು 10-20 ಕಡಿಮೆ ಮಾಡಿಕೊಡ್ತೀನಿ ಅಣ್ಣ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ NBN Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಆಯ್ತು ಆಯ್ತು ಅಣ್ಣ, thanks ಅಣ್ಣ.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತೆ ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.